ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ದೇವರ ವಾಕ್ಯವನ್ನು ಪ್ರೀತಿ ಮಾಡಿ ಆಧರಣೆಯನ್ನು ಆಶೀರ್ವಾದವನ್ನು ಹೊಂದುತ್ತಿರುವಂಥ ನಿಮ್ಮೆಲ್ಲರಿಗೂ ಲೋಕರಕ್ಷಕನಾದ ಯೇಸು ಕ್ರಿಸ್ತನ ಕೃಪೆಯು ಸಮಾಧಾನ ಆಶೀರ್ವಾದವು ಉಂಟಾಗಲಿ. ನೀವು ನಿಮ್ಮ ಕುಟುಂಬದವರು ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಅನುದಿನವೂ ಈ ವಾಕ್ಯ ಧ್ಯಾನವನ್ನು ಜೀವಿತದ ಒಂದು ಭಾಗವಾಗಿ ಮಾಡಿಕೊಂಡಿರುವುದಕ್ಕಾಗಿ ನಿಮಗೆ ನಾನು ವಂದನೆಗಳನ್ನು ತಿಳಿಸುತ್ತೇನೆ. ನನ್ನ ಪ್ರೀತಿಯ ದೇವಜನವೇ, ಇವತ್ತಿನ ವಾಕ್ಯ ಭಾಗಕ್ಕೆ ನಾವು ಹೋಗುವುದಾದರೆ ನೋಡಿ, ನಾವು ಜೀವಿಸುವ ಈ ಜೀವಿತದಲ್ಲಿ ಲೋಕದಲ್ಲಿ ಎಷ್ಟೋ ಇದೆ. ಅಂದರೆ ಪಕ್ಷಿಗಳಿದ್ದಾವೆ, ಪ್ರಾಣಿಗಳಿದೆ, ಮರಗಿಡಗಳಿದ್ದಾವೆ, ಅನೇಕ ಜೀವ ಜಂತುಗಳು ಉಸಿರಾಡುವ, ಬದುಕಿರುವ, ಬಾಯಿರುವ, ಅದನ್ನು ಗಮನಿಸಬೇಕು. ಬಾಯಿರುವಂಥ ಎಷ್ಟೋ ಜೀವಿಗಳಿದ್ದಾವೆ, ಆದರೆ ಅವು ಯಾವೂ ನಮ್ಮನ್ನು ಬಂದು ದೂಷಣೆ ಮಾಡುವುದಿಲ್ಲ, ದೂರು ಹೇಳುವುದಿಲ್ಲ, ತಪ್ಪು ಕಂಡುಹಿಡಿದು ನಮ್ಮನ್ನು ಕಿರಿಕಿರಿ ಮಾಡಿ ನಮ್ಮ ಮೇಲೆ ಇಲ್ಲ ಸಲ್ಲದ್ದನ್ನು ಮಾತನಾಡಿ ನೋವು ಪಡಿಸುವುದಿಲ್ಲ. ಆದರೆ ಮನುಷ್ಯ ಇದ್ದಾನಲ್ವಾ, ಏನು ಸಿಕ್ಕಿದ್ರು ಯಾವಾಗಂದರೆ ಆವಾಗ ದೂಷಣೆ ಮಾಡೋದು, ದೂರ ಹೇಳೋದು, ಕಷ್ಟ ಕೊಡೋದು ಮಾಡ್ತಾ ಇರ್ತಾರೆ. ದೇವರು ಹೇಳ್ತಾರೆ, ಅವರಿಗೆ ನೀನು ಅಂಜಬೇಡ ಎಂಬುದಾಗಿ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಯೆಶಾಯನ ಪ್ರವಾದನೆಯ ಗ್ರಂಥ ಐವತ್ತ ಒಂದನೆಯ ಅಧ್ಯಾಯ ಏಳನೆಯ ವಚನದಲ್ಲಿ, ಧರ್ಮವನ್ನರಿತು ನನ್ನ ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡಿರುವ ಜನರೇ ಕಿವಿಗೊಡಿರಿ, ಮನುಷ್ಯರ ದೂರಿಗೆ ಹೆದರಬೇಡಿರಿ, ಅವರ ದೂಷಣೆಗೆ ಅಂಜದಿರಿ ಎಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಆಮೇನ್. ಇದೆಷ್ಟು ಸತ್ಯವಾದ ಮಾತಲ್ವಾ ನನ್ನ ಪ್ರಿಯ ದೇವಜನವೇ. ನಾನು ಹೇಳಿದ ಹಾಗೆ ಪ್ರಾಣಿಗಳಿಗೆ ಬಾಯಿದೆ, ಪಕ್ಷಿಗಳಿಗೆ ಬಾಯಿದೆ, ಆದರೆ ಅವು ಯಾವೂ ಕೂಡ ನಮ್ಮ ಮೇಲೆ ದೂರುಗಳನ್ನು ದೂಷಣೆಗಳನ್ನು ಹಾಕುವುದಿಲ್ಲ, ನಮ್ಮನ್ನು ನೋಯಿಸುವುದಿಲ್ಲ, ನಮ್ಮನ್ನು ಬೈಯುವುದಿಲ್ಲ. ಆದರೆ ಬಾಯಿರುವ ಮನುಷ್ಯನು ಮಾತ್ರ ಯಾವುದೋ ಒಂದು ಕಾರಣಕ್ಕೆ, ವಿನಾಕಾರಣಕ್ಕಾಗಿರಬಹುದು, ತನ್ನ ಪರಿಸ್ಥಿತಿ ಸರಿಯಿಲ್ಲದೆ ಇದ್ದರೂ, ತನಗೆ ಆಫೀಸಲ್ಲಿ ಕಷ್ಟ ಆದರೂ, ಮಾರ್ಗಮದದಲ್ಲಿ ಕಷ್ಟ ಆದರೂ, ಯಾರ ಮೇಲೋ ಇರುವ ಕೋಪವನ್ನು ಇನ್ನೊಬ್ಬರ ಮೇಲೆ ಹಾಕುವಂಥದ್ದು ಸಹಜವಾಗಿದೆ. ಕೆಲವು ಸಾರಿ ಅವರು ನಂಬಿರುವಂಥ ನಂಬಿಕೆಯನ್ನು ಹಿಡಿದು ದೂಷಿಸ್ತಾರೆ, ಅವ್ರನ್ನ ದ್ವೇಷ ಮಾಡಿ ಬೈಯುವುದು ಎಲ್ಲ ಮಾಡ್ತಾ ಇರ್ತಾರೆ. ನೋಡಿ, ಮನುಷ್ಯನ ಸ್ವಭಾವ ನೋಡ್ರಿ. ಈ ಪ್ರಾಣಿ ಪಕ್ಷಿಗಳಿಗೆ ಬಾಯಿದ್ದರೂ ಕೂಡ ದೂಷಣೆ ಮಾಡದೇ ಇರುತ್ತವೆ, ಆದರೆ ಈ ಮನುಷ್ಯರೇ ಮನುಷ್ಯರನ್ನ ನೋಯಿಸುವುದು ನನ್ನ ಪ್ರಿಯ ದೇವಜನವೇ. ಈ ದಿನ ದೇವರು ನಮಗೆ ಹೇಳುತ್ತಿರುವಂಥ ನಾಲ್ಕು ಪದಗಳು ಅಂದ್ರೆ ಇಲ್ಲಿ ಹೇಳ್ತದೆ, ದೂಷಣೆಗೆ ಅಂಜದಿರು, ಅವರಂದ್ರೆ ಅವರ ದೂರಿಗೆ ಹೆದರಬೇಡ್ರಿ. ಮನುಷ್ಯರ ದೂರಿಗೆ ಹೆದರಬೇಡ್ರಿ, ದೂಷಣೆಗೆ ಅಂಜದಿರಿ. ದೂರು ಇಲ್ಲವೇ ದೂಷಣೆ ಅಲ್ವಾ? ಯಾವಾಗಲೂ ಈ ದೂರು ಹೇಳೋದು, ಈ ದೂಷಣೆ ಮಾಡುವಂಥದ್ದು, ದೂರಿಗೂ ದೂಷಣೆಗೂ ವ್ಯತ್ಯಾಸ ಇದೆ. ದೂರು ಹೇಳೋದಂದ್ರೆ ಕಂಪ್ಲೇಂಟ್ ಮಾಡೋದು. ಏನು ನೋಡು, ನಿನ್ನ ಮಗಳು ಈ ಥರ, ನಿನ್ನ ಮಗನು ಈ ಥರ, ನಿಮ್ಮ ಹುಡುಗ ಈ ಥರ, ನಿಮ್ಮಪ್ಪ ಆ ಥರ, ನಿಮ್ಮವ್ರು ಈ ಥರ ಅಲ್ವಾ? ದೂರ ಹೇಳೋದು ಆ ಥರ ಮಾಡ್ತಾ ಇದ್ದಾರೆ ನೋಡ. ಇನ್ನು ದೂಷಣೆ ಮಾಡೋದಂದ್ರೆ ಅವ್ರು ಮಾಡೋದು ಸರಿ ಇಲ್ಲ, ಅವ್ರು ಹೇಳೋದು ಸರಿ ಇಲ್ಲ, ಅವ್ರು ನಡ್ಕೊಳ್ಳೋದು ಸರಿ ಇಲ್ಲ. ಎಲ್ಲರಿಗೂ ತಾವು ಮಾತಾಡೋದು ಚೆನ್ನಾಗಿರುತ್ತದೆ, ತಾವು ತೀರ್ಮಾನಿಸುವುದು ಸರಿಯಾಗಿರುತ್ತದೆ. ಬೇರೊಬ್ಬರು ಏನಾದರೂ ಹೇಳಿದರೆ ಅದನ್ನು ದೂಷಣೆ ಮಾಡುವುದನ್ನು ಮನುಷ್ಯನು ನಿಲ್ಲಿಸುವುದಿಲ್ಲ. ಅದೇನು ಹೇಳ್ತಾರಲ್ಲ, ತನ್ನ ಮೂಗು ನೇರಕ್ಕೆ ಮಾತನಾಡ್ತಾನೆ. ಮೂಗು ನೇರಕ್ಕೆ ಅಂದರೆ ತಾನು ಮಾತಾಡಿದ್ದೇ ಸರಿ, ನಾನು ಈ ಕಡೆ ತಿರುಗಿದ್ರೆ ಇದು ಸರಿ, ನಾನು ಈ ಕಡೆ ತಿರುಗಿದ್ರೆ ಇದು ಸರಿ, ನಾನು ಈ ಕಡೆ ತಿರುಗಿದ್ರೆ ಇದು ಸರಿ, ಅಂದರೆ ನನ್ನ ಮೂಗು ನೇರಕ್ಕೆ ನಾನು ನೋಡ್ತಾ ಇರ್ತಾನೆ. ಮನುಷ್ಯರ ಭಾವನೆಗಳಲ್ಲಿ ನನಗೆ ಒಂದು ವೇಳೆ ಬೆಲೆ ಇಲ್ಲದೆ ಹೋದರೆ ಹೇಗಿರುತ್ತೆ ನನ್ನ ಪ್ರಿಯ ದೇವಜನವೇ? ಈ ದಿನ ಯಾಕೆ ದೇವರು ಮನುಷ್ಯರ ದೂರಿಗೆ ಹೆದರಬೇಡ, ಅವರ ದೂಷಣೆಗೆ ಅಂಜದಿರು ಅಂತ ಯಾಕೆ ಹೇಳ್ತಾ ಇದ್ದಾನೆ? ತನ್ನ ಮಕ್ಕಳಾದ ನಮಗೆ ಹೇಳುತ್ತಾ ಇದ್ದಾರೆ. ಹೌದು, ಈ ಮಾತುಗಳು ಬೇರೆಯವರಿಗೆ ಕೇಳಿಸುವುದಿಲ್ಲ, ಅವರು ಕೇಳಿಕೊಳ್ಳುವುದಿಲ್ಲ. ಆದರೆ ಇಲ್ಲಿ ಗಮನಿಸಿರಿ, ದೇವರು ನಮಗೆ ಯೆಶಾಯನ ಪ್ರವಾದನೆಯ ಮೂಲಕ ಧರ್ಮವನ್ನರಿತು, ಅಂದರೆ ರಿಲಿಜನ್ ಅಲ್ಲ, ಧರ್ಮ ಅಂದರೆ ಒಳ್ಳೆಯತನವನ್ನು ಅರಿತು ನನ್ನ ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡಿರುವ, ನನ್ನ ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡಿರುವ ಜನರೇ ಕಿವಿಗೊಡಿರಿ ಎಂದು ಹೇಳುತ್ತಾ ಇದೆ. ಆಮೇನ್. ನೋಡಿ, ಇವತ್ತು ದೇವರು ನಮಗೆ ಹೇಳ್ಕೊಡ್ತಾ ಇದ್ದಾರೆ, ಸತ್ಯವನ್ನರಿತ ಸರಿದಾರಿಯಲ್ಲಿ ನಡೆಯುತ್ತಿರುವ ನಾವು ನಮ್ಮನ್ನ ಶುಚಿ ಮಾಡಿಕೊಂಡು, ಶುಭ್ರ ಮಾಡಿಕೊಂಡು, ಸರಿಪಡಿಸಿಕೊಂಡು, ಲೋಕದ ವ್ಯವಹಾರಗಳು ನಮಗೆ ಬೇಡಪ್ಪ, ಲೋಕದ ರೀತಿ ನೀತಿಗಳು ನಮಗೆ ಬೇಡವಪ್ಪ ಎಂದು ಹೇಳಿ ನಾವು ನಮ್ಮ ಸರಿಯಾದ ಮಾರ್ಗದಲ್ಲಿ ನಡೆಯುತ್ತಿದ್ದರೂ ಅದಕ್ಕೂ ದೂಷಣೆ ಮಾಡುತ್ತಾರೆ. ಕೂತರೂ ತಪ್ಪು, ನಿಂತರೂ ತಪ್ಪು, ಮಾಡಿದರೂ ತಪ್ಪು, ಸುಮ್ಮನಿದ್ದರೂ ತಪ್ಪು. ದೂಷಣೆ ಮಾಡೋದು, ದೂರ ಹೇಳೋದು ಮನುಷ್ಯರ ಸ್ವಭಾವಗಳು ಆಗಿಬಿಟ್ಟಿದೆ. ಕೆಲವು ಮನೆಗಳಲ್ಲಿ ಅತ್ತೆ ಸೊಸೆಗಳ ಮಧ್ಯೆ ಯಾವಾಗಲೂ ಯುದ್ಧದ ರೀತಿಯಲ್ಲಿರುತ್ತದೆ. ಗಂಡ ಹೆಂಡತಿಯರ ಮಧ್ಯದಲ್ಲಿ, ಹೆಂಡತಿಯ ಮಧ್ಯದಲ್ಲಿ ದೂಷಣೆ ದೂರುಗಳು ಇರುತ್ತವೆ. ತಂದೆ ತಾಯಿ ಮಕ್ಕಳ ಮಧ್ಯೆ, ಸ್ನೇಹಿತರ ಮಧ್ಯೆ, ಹೊರಗಡೆ ಎಲ್ಲ ಕಡೆಗಳಲ್ಲಿ ಈ ದೂರು ಹೇಳೋದು, ದೂಷಣೆ ಮಾಡುವುದು ಇದು ನಿಜವಾಗಿಯೂ ಎಲ್ಲರ ಮೇಲೆ, ಒಬ್ಬರ ಮೇಲೆ ಒಬ್ಬರು, ಒಬ್ಬರ ಮೇಲೆ ಒಬ್ಬರು. ಇವತ್ತು ದೇವರು ನಮಗೆ ಹೇಳಿಕೊಡುತ್ತಾ ಇದ್ದಾರೆ, ನೀನು ಸರಿಯಾದ ಮಾರ್ಗದಲ್ಲಿ ನಡೆಯುತ್ತಿದ್ದರೆ, ನೀನು ಸರಿಯಾದದ್ದನ್ನು ಮಾಡುತ್ತಿದ್ದರೆ, ದೈವಿಕವಾಗಿ ಜೀವಿಸುತ್ತಿದ್ದರೆ, ದೇವರಿಗಾಗಿ ನೀನು ನಿಂತಿದ್ದರೆ, ನಿನ್ನ ವಿರೋಧವಾಗಿ ಯಾರು ಎದುರು ನಿಂತರೂ, ಏನು ದೂಷಿಸಿದರೂ, ಏನು ದೂರು ಹೇಳಿದರೂ, ನೀನು ಏನು ಹೇಳ್ತಾ ಇದೆ, ಮನುಷ್ಯರ ದೂರಿಗೆ ಹೆದರಬೇಡಿರಿ. ನಾವೆಷ್ಟೋ ಸಾರಿ ಎಷ್ಟು ಒಳ್ಳೆಯವರಾಗಿರಬೇಕು, ಎಷ್ಟು ನಾವು ತ್ಯಾಗಪೂರ್ವಕವಾಗಿರಬೇಕು, ತಗ್ಗಿಸಿಕೊಂಡಿರಬೇಕು, ಪ್ರೀತಿಯಿಂದಿರಬೇಕು. ಸರಿ ಬಿಡು, ಇವತ್ತ ಆ ಮೊನ್ನೆ ಏನೋ ಸ್ವಲ್ಪ ಬೇಸರ ಆಯಿತು ಬಿಡು, ಇವತ್ತಾದರೂ ಚೆನ್ನಾಗಿರೋಣ ಮನೆಯಲ್ಲಿ ಅಂತ ಅಂದುಕೊಳ್ತೀರಾ ನೀವು, ಅಲ್ವಾ? ಯಾವುದೋ ವ್ಯಕ್ತಿಯ ಕುರಿತು, ಪರಿಸ್ಥಿತಿಯ ಕುರಿತು ಆಗಿದ್ದಾಯಿತು, ಇನ್ನು ಬೇಡ, ಸಮಾಧಾನದಿಂದ ಹೋಗೋಣ ಅಂತ ನೀವು ಸಮಾಧಾನದಿಂದ ಹೋಗೋಕ್ಕೆ ಪ್ರಯತ್ನ ಮಾಡ್ತೀರಾ. ನೀವು ಶಾಂತವಾಗಿರ್ಲಿಕ್ಕೂ ಅವರೊಟ್ಟಿಗೆ ಒಟ್ಟಿಗೆ ಹೋಗೋಣ ಅಂತ ಅಂದುಕೊಳ್ತೀರಾ. ನೀವೆಷ್ಟು ಒಳ್ಳೆಯ ರೀತಿಯಲ್ಲಿ ಪ್ರಯತ್ನ ಮಾಡಿದರು, ನಿಮ್ಮ ಅತ್ತೆಯಾದವರು, ನಿಮ್ಮ ಶತ್ರುವಾದವರು, ನಿಮಗೆ ಸಮಸ್ಯೆ ಉದ್ಭವ ಮಾಡಿದವರು, ನಿಮ್ಮ ಮೇಲೆ ದ್ವೇಷ ಇರುವಂಥವರು, ನೀವಂದರೆ ಆಗದೇ ಇರುವಂಥವರು, ನೀವು ಸಕಾರಾತ್ಮಕ ಹೋಗ್ತೀರಾ, ಅವರು ನಕಾರಾತ್ಮಕವಾಗಿಯೇ ಬರ್ತಾರೆ. ನಿಂದಿಸೋದು ಬಿಡುವುದಿಲ್ಲ, ದೂಷಿಸುವುದು ಬಿಡುವುದಿಲ್ಲ, ದೂರು ಹೇಳೋದು ಬಿಡೋದಿಲ್ಲ. ಆದರೆ ದೇವರು ನಿಮಗೂ ನನಗೆ ಹೇಳ್ತಾರೆ, ಮನುಷ್ಯರ ಯಾರೇ ಆಗಿರಬಹುದು, ಮನುಷ್ಯರ ದೂರಿಗೆ ಹೆದರಬೇಡ್ರಿ. ನಾವು ಮಾಡುವುದು ಸರಿ ಇದ್ದರೆ, ನಮ್ಮ ಪರ ನ್ಯಾಯ ಇದ್ದರೆ, ನಮ್ಮ ಕಡೆ ದೇವರಿದ್ದರೆ, ಅವರು ಏನೇ ದೂರು ಹೇಳಿ ಹೆದರಬೇಡಿರಿ, ದೂಷಣೆಗೆ ಅಂಜದೇ ಇರಿ. ನೀವು ಹಿಂಗಾಗೋಗ್ತೀರಾ, ನಿಮಗೆ ಹಂಗಾಗೋಗುತ್ತೆ, ನೀವು ಮೇಲಕ್ಕೆ ಬರಲ್ಲ, ನೀವು ಉದ್ಧಾರ ಆಗಲ್ಲ. ಕೆಲವರು ಬೈಯೋದು ಹಾಗೆ ಇರ್ತದೆ. ನನ್ನ ನನ್ನನ್ನು ನೀವು ಮಾತಾಡಿಲ್ಲ ಅಂದರೆ, ನನಗೆ ನೀವು ಕೊಟ್ಟಿಲ್ಲ ಅಂದರೆ, ನನ್ನ ಮಾತು ಕೇಳಿಲ್ಲ ಅಂದರೆ ನೀವು ಹಂಗಾಗುತ್ತೆ ಹಿಂಗಾಗುತ್ತೆ. ಚಿಂತೆ ಮಾಡಬೇಡಿ. ನೀವು ಹೇಳಬೇಕು, ದೇವರ ಚಿತ್ತಾನೇ ನನ್ನ ಜೀವಿತದಲ್ಲಿ ನಡೆಯುವುದು. ನೀವು ಬೈದರು, ದೂಷಿಸಿದರು, ದೂರು ಹೇಳಿದರು, ತೊಂದರೆ ಪಟ್ಟರು, ನನ್ನ ದೇವರು ನನಗೆ ಹೇಳ್ಕೊಡ್ತಾ ಇದ್ದಾರೆ, ನೀನು ಅಂಜಬೇಡ, ನೀನು ಹೆದರಬೇಡ ಅಂತ ಹೇಳ್ತಾ ಇದ್ದಾರೆ. ನೀನು ಬೈದದ್ದೆಲ್ಲ, ಅವರು ಬೈದು ಬೈಯುವುದೆಲ್ಲ ನಿಮಗೆ ಆಶೀರ್ವಾದವಾಗಬೇಕು. ಅದಕ್ಕೆ ನೀವು ಅವರು ಬೈಯುವಾಗ, ದೇವರೇ ಅವರ ಬೈಗುಳ ಎಲ್ಲ ಆಶೀರ್ವಾದವಾಗಲಿ ಅಪ್ಪ, ಅವ್ರು ಏನು ನನ್ನನ್ನು ಹಾಳಾಗಲಿ, ತೊಂದರೆ ಆಗಲಿ, ಕಷ್ಟವಾಗಲಿ, ನೋವಾಗಲಿ ಅನ್ನುತ್ತಾರೋ ಅದು ನನಗೆ ಆಶೀರ್ವಾದವಾಗಿ ಮಾರ್ಪಡಲಿ ಅಪ್ಪ ಅಂತ ನೀವು ನಾನು ಏನು ಮಾಡಬೇಕು, ಕರ್ತನ ಸಮ್ಮುಖದಲ್ಲಿರಬೇಕು. ಯಾಕೆಂದರೆ ದೇವರು ಹೇಳ್ತಾನೆ, ನನ್ನ ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡಿರುವ ಜನರೇ ಕಿವಿಗೊಡಿರಿ. ಇವತ್ತು ನೀವು ನಾನೇನು ಮಾಡ್ತಾ ಇದ್ದೇವೆ, ಈ ಚಾನಲಲ್ಲಿ ನನ್ನೊಟ್ಟಿಗೆ ಬರುವಂಥ ನೀವು ಕೇವಲ ಆಶೀರ್ವಾದಕ್ಕಾಗಿ ಅಲ್ಲ, ನನ್ನ ಮಾತನ್ನು ನಂಬ್ತೀರ ನೀವು. ಅಂದರೆ Devara Vaakya ಹೇಳುತ್ತದೆ, ನೀವು ನನ್ನ ಮಾತಿಗೆ ಕಿವಿಗೊಟ್ಟರೆ ನಾನು ನಿಮ್ಮನ್ನು ಬಡವರಾಗಿ, ದರಿದ್ರರಾಗಿ, ಕೇವಲವಾಗಿ ನಾನು ಮಾಡೋದಿಲ್ಲ, ನಿಮ್ಮನ್ನು ಆಶೀರ್ವದಿಸುತ್ತೇನೆ ಎಂಬುದಾಗಿ. ಆಮೇನ್. ಇವತ್ತು ನೀವು ನಾನು ನನ್ನ ದೇವರ ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡು ಕಿವಿಗೊಡುವಂಥ ಜನರು ನಾವು. ನಮಗೆ ದೇವರು ಹೇಳ್ತಾನೆ, ಮಗಳೇ ಮಗನೇ, ದೂಷಣೆಗೆ ದೂರಿಗೆ ಹೆದರಬೇಡ, ಅಂಜಬೇಡ ಎಂದು ಹೇಳುತ್ತಾ ಇದೆ. ಯಾಕೆಂದರೆ ಅದರ ಮುಂದಿನ ಭಾಗದಲ್ಲಿ ನೀವು ನೋಡುತ್ತೇವೆ, ಅವು ನುಸಿಯು ಅವರನ್ನ ಬಟ್ಟೆಯಂತೆ ತಿಂದು ಹಾಕುವುದು, ಹುಳವು ಅವರನ್ನು ಉಣ್ಣೆಯಂತೆ ಮೆದ್ದು ಬಿಡುವುದು. ಒಂದು ದಿವಸ ಅವರ ಮಾತಿಗೆ ಬೆಲೆ ಇಲ್ಲ ಎಂಬುದು ಗೊತ್ತಾಗುತ್ತೆ. ಆದರೆ ನಾವೇನಾದರೂ ಅವರು ಸ್ಪಂದಿಸಿದ ತಕ್ಷಣ ನಾವು ಸ್ಪಂದಿಸಿದರೆ ಆ ಬೈಗಳ ಆಶೀರ್ವಾದವಾಗಿ ಮಾರ್ಪಡಲ್ಲ. ದೇವರು ಹೇಳ್ತಾನೆ, ನಿನ್ನ ನೀನೇ ನೋಡ್ಕೊಳ್ಳು. ಇಲ್ಲದೆ ಹೋದರೆ ದೇವನು ಹೇಳ್ತಾರೆ, ನೀನಂತೂ ಸುಮ್ಮನೆ ಇರು, ನಾನು ನಿನ್ನ ಪಕ್ಷವಾಗಿ ಯುದ್ಧ ಮಾಡ್ತೇನೆ ಅಂತಾರೆ. ನಾವೇ ಬೈಯುವ ಹಾಗಿದ್ರೆ, ನಾವೇ ಜಗಳ ಮಾಡೋ ಹಾಗಿದ್ರೆ, ನಾವೇ ಎಲ್ಲ ನೋಡ್ಕೊಳ್ಳೋ ಹಾಗಿದ್ರೆ ದೇವರು ಹೇಳ್ತಾನೆ, ನಿನ್ನ ನೀನೇ ನೋಡ್ಕೋ, ನನಗೆ ಸಂಬಂಧ ಇಲ್ಲ ಅಂತಾರೆ. ಅದಕ್ಕೆ ನನ್ನ ಪ್ರಿಯ ದೇವಜನವೇ, ಅದಕ್ಕೆ ಯೇಸುಸ್ವಾಮಿ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಐದನೇ ಅಧ್ಯಾಯ ಹನ್ನೊಂದು ಹನ್ನೆರಡನೇ ವಾಕ್ಯದಲ್ಲಿ, ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ವರಿಸಿದರೆ ನೀವು ಧನ್ಯರು, ಸಂತೋಷ ಪಡಿರಿ, ಉಲ್ಲಾಸ ಪಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಸಿಕ್ ಬಲ ಸಿಕ್ಕುವುದು. ನಿಮಗಿಂತ ಮುಂಚೆ ಇದ್ದ ಪ್ರವಾದಿಗಳನ್ನು ಹೀಗೆ ಹಿಂಸೆ ಪಡಿಸಿದರಲ್ಲ. Devara Vaakya ಹೇಳುತ್ತಾ ಇದೆ, ನನ್ನ ನಿಮಿತ್ತವಾಗಿ, ಧರ್ಮದ ನಿಮಿತ್ತವಾಗಿ, ಒಳ್ಳೆಯತನದ ನಿಮಿತ್ತವಾಗಿ ಖಂಡಿತವಾಗಿ ನಿಂದಿಸುವುದು, ದೂಷಿಸುವುದು, ದೂರು ಹೇಳುವುದು ಸಹಜವಾಗಿ ಆಗುತ್ತದೆ. ಆದರೆ ನೀವು ಧನ್ಯರು, ನೀವು ಧನ್ಯರು. ಯಾಕೆ? ಸಂತೋಷ ಪಡಿರಿ, ಉಲ್ಲಾಸ ಪಡಿರಿ, ನಿಮಗೆ ಫಲ ಸಿಕ್ಕುವುದು. ಆಮೇನ್. ನಿಮಗೆ ಫಲ ಸಿಕ್ಕುವುದು. ನನ್ನ ಪ್ರಿಯ ದೇವಜನ, ಯೇಸಪ್ಪ ಹೇಳಿಕೊಟ್ಟಿದ್ದು, ನಿಮಗೊಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆಯನ್ನು ಒಡಿಸ್ ತೋರಿಸಿರಿ. ಅವರು ಬೈದರೆ ಇನ್ನಷ್ಟು ಅವರು ಬೈಲಿ, ಅಂದರೆ ಅನ್ಸ್ಕೊಳ್ಳಿ, ಆದರೆ ಸಹಿಸಿಕೊಳ್ಳಿರಿ. ಸಹಿಸಿಕೊಳ್ಳುವವರು ಧನ್ಯರು, ಇದನ್ನು ಎದುರಿಸುವವರು ಧನ್ಯರು, ಹಾದು ಹೋಗುವಂಥವರು ಧನ್ಯರು. ಏನು ಶೋಧನೆ, ಪರೀಕ್ಷೆ, ಕಷ್ಟನೇ ಇಲ್ಲದೆ ಹೋಗ್ತಾ ಇದ್ದರೆ ಚೆನ್ನಾಗಿರಲ್ಲ. ಅನೇಕ ಬಿರುಗಾಳಿಗಳು ಬರಬೇಕು, ಪ್ರವಾಹಗಳು ಬರಬೇಕು, ಕಷ್ಟಗಳು ಬರಬೇಕು, ಆಗಲೇ ಆ ಮರವು ದೃಢವಾಗಿ ನಿಲ್ಲುವುದು. ಹಾಗೆಯೇ ಮನುಷ್ಯರಾದ ನಾವು ನಮ್ಮ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲುವುದು. ಕಷ್ಟ ಬಂದಾಗ, ಶೋಧನೆ ಬಂದಾಗ ಸಹಿಸಲಿಕ್ಕಾಗುವುದಿಲ್ಲ, ಅಷ್ಟೊಂದು ಭಯಂಕರವಾಗಿರುತ್ತದೆ. ನನ್ನ ಪ್ರೀತಿಯ ದೇವಜನವೇ, ನಿಮ್ಮನ್ನು ನನ್ನನ್ನು ಪ್ರೀತಿಸುವ ಕರ್ತನಿದ್ದಾನೆ, ಆತನು ನಮಗೆ ಸಹಾಯ ಮಾಡುತ್ತಾನೆ. ಇವತ್ತು ನೀವು ನಾನು, ಕರ್ತನೇ ನಿನ್ನ ನಿಮಿತ್ತವಾಗಿ ನಾನು, ನಿನ್ನ ನಾನು ನಿಮಿತ್ತವಾಗಿ ಅಂದರೆ ಏನು? ಒಳ್ಳೆಯತನಕ್ಕಾಗಿ, ತಾಳ್ಮೆಗಾಗಿ, ಕುಟುಂಬಕ್ಕಾಗಿ, ಬೈಬಾರ್ದು, ಏಸಪ್ಪ ಹೇಳಿದರೆ ಶಾಂತವಾಗಿರಬೇಕು ಅನ್ನೋ ಉದ್ದೇಶಕ್ಕಾಗಿ ತಾನೇ ನಾವು ಸುಮ್ಮನೆ ಇದ್ದೀವಿ. ಅದರರ್ಥ ನಾವು ಕರ್ತನ ನಿಮಿತ್ತವಾಗಿ ಇದನ್ನೆಲ್ಲ ಸಹಿಸ್ಕೊಳ್ತಾ ಇರೋದು, ಯೇಸುವಿನ ನಿಮಿತ್ತವಾಗಿ ನಾವು ಸಹಿಸ್ಕೊಳ್ತಾ ಇದ್ದೀವಿ. ಇಲ್ಲ ಅಂದಿದ್ರೆ ಬಾಯಿಗೆ ಬಾಯಿ, ಬೈಗಳಿಗೆ ಬೈಗಳ, ಏಟಿಗೆ ಏಟು, ಮಾತಿಗೆ ಮಾತು, ಯಾರು ನೀನು ಅಂದರೆ ನೀನು ಯಾರು, ನಾನೇನು, ಕೈಗೆ ಕೈ ಅಲ್ವಾ, ಅಷ್ಟೇ, ಮಾತಿಗೆ ಮಾತು, ಮುಯ್ಯಿಗೆ ಮುಯ್ಯಿ ಅನ್ನುವ ರೀತಿಯಲ್ಲಿ ಅಲ್ಲಿಗೆ ಅಲ್ಲು, ಆಮೇನ್, ಆ ರೀತಿಯಾಗಿ ಹೇಳ್ತಾ ಇದ್ರು. ನನ್ನ ಪ್ರಿಯ ದೇವಜನವೇ, ದೇವರು ನಿಮ್ಮನ್ನು ನನ್ನನ್ನು ಕೇಳ್ತಾ ಇರುವುದು, ನೀವು ನನ್ನ ನಿಮಿತ್ತವಾಗಿ ಈ ಲೋಕದಲ್ಲಿ ನೀವು ಬೇರೆಯವರಂತೆ ದೂರು ಮಾಡುವವರು, ದೂಷಣೆ ಮಾಡುವವರು, ಸಮಸ್ಯೆ ಉದ್ಭವ ಮಾಡುವವರು ಆಗಿರಬಾರದು ಅಲ್ವಾ? ಉರಿಯುವ ಬೆಂಕಿಗೆ ತುಪ್ಪ ಸುರಿಯೋದಲ್ಲ, ಉರಿಯುವ ಬೆಂಕಿಯನ್ನು ಆರಿಸುವ ನೀರಾಗಬೇಕು. ಸಮಾಧಾನ ಪಡಿಸುವಂಥ ಶಾಂತ ದೂತರಾಗಬೇಕು, ಶಾಂತಿಯ ದೂತರಾಗಬೇಕು. ದೇವದೂತರಂತೆ ದೇವರ ಪಾಲಿಗೆ ನಾವು ನಿಂತುಕೊಳ್ಳಬೇಕು. ಆಮೇನ್. ಪೇತ್ರನು ಒಂದು ಮಾತನ್ನ ಮೊದಲ ಪೇತ್ರನು ನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ, ನೀವು ಕ್ರಿಸ್ತನ ಹೆಸರಿನ ನಿಮಿತ್ತ ನಿಂದೆಗೆ ಗುರಿಯಾದರೆ ಧನ್ಯರೇ, ತೇಜೋಮಯವಾದ ಆತ್ಮನಾಗಿರುವ ದೇವರಾತ್ಮನು ನಿಮ್ಮಲ್ಲಿ ನೆಲೆಗೊಂಡಿದ್ದಾನಲ್ಲ. <laughs> ಏನಂತ ಹೇಳ್ತಾ ಇದ್ದಾನೆ ಗೊತ್ತಾ? ನೀವು ಕ್ರಿಸ್ತನ ಹೆಸರಿನ ನಿಮಿತ್ತ ನಿಂದೆಗೆ ಗುರಿಯಾದರೆ ಧನ್ಯರೇ. ಪೇತ್ರನನ್ನ ನೀನು ಕೂಡ ಯೇಸು ಸ್ವಾಮಿಯ ಕಡೆಯವನಲ್ಲಂದ್ರೆ, ಏ ಇಲ್ಲಪ್ಪ, ನನಗೂ ಆತನಿಗೂ ಸಂಬಂಧನೇ ಇಲ್ಲ, ಯಾರೋ ಗೊತ್ತಿಲ್ಲ ನನಗೆ ಅಂದರೆ ಆ ಹಿಂಸೆ, ನೋವು, ಅವಮಾನ, ನಾನು ಯೇಸುವಿನ ಶಿಷ್ಯ, ಯೇಸುವಿನ ಜೊತೆ ಇದ್ದವನು ಅಂತ ಗೊತ್ತಾದರೆ ನನ್ನನ್ನು ಹೊಡಿಬೋದು, ನನ್ನನ್ನು ಹಿಡೀಬೋದು, ನನ್ನನ್ನು ದೂಷಿಸಬಹುದು, ನನ್ನನ್ನು ಏನೋ ಮಾಡ್ಬೋದು. ಅದಕ್ಕೆ ನೀನು ಕೂಡ ಅವರಲ್ಲಿ ಒಬ್ಬನು. ಏ ಇಲ್ಲ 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 ಇಲ್ಲ, ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದೀಯ, ಅವ್ರು ಯಾರೋ ನನಗೆ ಗೊತ್ತೇ ಇಲ್ಲ, ನಾನು ಸುಮ್ಮನೆ ಬಂದಿದ್ದೀನಿ ಅಲ್ವಾ. ಪೇತ್ರನು, ಇದೇ ಪೇತ್ರನೇ ಇದೇ ಪೇತ್ರನ ಹೇಳ್ತಿದ್ದಾನೆ, ಕ್ರಿಸ್ತನ ಯಾರೋ ನನಗೆ ಗೊತ್ತಿಲ್ಲ, ಯೇಸುವ ಇಲ್ಲಪ್ಪ ಇಲ್ಲಪ್ಪ. ಆದರೆ ಈಗ ಕ್ರಿಸ್ತನ ನಿಮಿತ್ತ ನಿಂದೆಗೆ ಗುರಿಯಾದರೆ ಧನ್ಯರೇ ಅಂತ ಹೇಳ್ತಾ ಇದ್ದಾನೆ. ಯಾಕಂತೆ ತೇಜೋಮಯವಾದ ಆತ್ಮನಾಗಿರುವ ದೇವರಾತ್ಮನು ನಿಮ್ಮಲ್ಲಿ ನೆಲೆಗೊಂಡಿದ್ದಾನಲ್ಲ. ಅವನಲ್ಲಿ ಆಗಿರಲಿಲ್ಲ, ಆದರೆ ಯಾವಾಗ ಅವನು ಮೂರು ಸಾರಿ ಯೇಸು ಸ್ವಾಮಿಯನ್ನ ನಾನು ಅರಿಯನು ಎಂದು ಹೇಳಿದಾಗ ಕೋಳಿ ಕೂಗುವ ಜಾವವಾಯಿತು. ಆಗ ಅವನಿಗೆ ಅರ್ಥ ಆಯಿತು, ನನ್ನ ಸ್ವಾಮಿ ಮೊದಲೇ ಹೇಳಿದ್ರು, ನನ್ನನ್ನು ನೀನು ಅರಿಯನೆಂದು ಹೇಳುವಿ, ನೀನು ದೂಷಣೆ ಮಾಡುವಿ, ಯಾರೋ ನನಗೆ ಗೊತ್ತಿಲ್ಲ, ನನಗೂ ನನಗೂ ಆತನಿಗೆ ಸಂಬಂಧ ಇಲ್ಲ ಎಂದು ದೂಷಣೆ ಮಾಡಿದ ಪೇತ್ರನು ಅಳುತ್ತಾ, ಅಪ್ಪ ದೇವರೇ, ನೀನು ಮೊದಲೇ ನನಗೆ ಹೇಳಿದರೂ ಕೂಡ ನಾನು ನಿನ್ನನ್ನು ತಿರಸ್ಕಾರ ಮಾಡಿಬಿಟ್ನೆ, ನಾನು ನಿನ್ನನ್ನು ಅರಿಯನೆಂದು ಹೇಳಿಬಿಟ್ನೆ, ನಾನು ನಿನ್ನ ದೂಷಣೆ ಮಾಡಿಬಿಟ್ನೆ, ಆತನಿಗೂ ನನಗೇನು ಸಂಬಂಧ, ನನಗೂ ಆತನಿಗೆ ಗೊತ್ತಿಲ್ಲ ಅಂದುಬಿಟ್ನೆ. ಸ್ವಾಮಿ, ಹಿಂಸೆ ಬರುತ್ತೆ ಎಂದು, ನೋವು ಬರುತ್ತೆ ಎಂದು ನಾನು ನಿನ್ನನ್ನು ದೂರ ಮಾಡಿಬಿಟ್ನೆ, ನನ್ನನ್ನು ಕ್ಷಮಿಸಪ್ಪ ಎಂದು ಅಳುತ್ತಾನೆ. ದೇವಜನವೇ, ಯಾವಾಗ ದೇವರ ಆತ್ಮನು ಕೆಲಸ ಮಾಡುತ್ತಾನೋ ಪಶ್ಚಾತ್ತಾಪ ಬರುತ್ತದೆ, ಮಾನಸಾಂತರ ಬರುತ್ತದೆ, ತಾಳ್ಮೆ ಬರುತ್ತದೆ, ತಗ್ಗಿಸಿಕೊಳ್ಳುವಿಕೆ ಬರುತ್ತದೆ.
ನಾವೊಂದು ವೇಳೆ ದುಡುಕಿನಲ್ಲಿ ಕೋಪದಲ್ಲಿ ತಪ್ಪು ಮಾಡಿದರು ಮತ್ತೆ ನಾವು ಅಯ್ಯೋ ನಾನು ಆ ಥರ ಮಾಡಬಾರ್ದಾಗಿತ್ತು ಎಂದು ಪಶ್ಚಾತ್ತಾಪದ ಹೃದಯ ಬರುತ್ತದೆ. ಅದೇ ತೇಜೋಮಯನಾದಂಥ ದೇವರಾತ್ಮನು, ಆತ್ಮನಾಗಿರುವ ದೇವರಾತ್ಮನು ನಿಮ್ಮಲ್ಲಿ ನೆಲೆಗೊಂಡು ಕ್ರಿಯೆ ಮಾಡುವಂಥದ್ದಾಗಿದೆ. ಪ್ರಿಯ ದೇವಜನವೇ, ಇವತ್ತು ಎಷ್ಟೋ ಜನರು ನಿಮ್ಮ ಶಾರೀರಿಕವಾದ ಸ್ಥಿತಿಯನ್ನು ನೋಡಿ, ನಿಮ್ಮ ಹಣಕಾಸಿನ ಸ್ಥಿತಿಯನ್ನು ನೋಡಿ, ನಿಮ್ಮ ಕೆಲಸವನ್ನು ನೋಡಿ, ನಿಮ್ಮ ಬಲಹೀನತೆಯನ್ನು ನೋಡಿ ದೂರ ಹೇಳ್ತಾ ಇದ್ದಾರಾ? ಇಲ್ಲ ಸಲ್ಲದನ್ನು ನಿನ್ನ ಮೇಲೆ ಹಾಕ್ತಾ ಇದ್ದಾರಾ? ನೀನು ಸುಮ್ಮನೆ ಇರ್ತೀಯ ಅಂತ, ನೀನು ಬಡವಳಂತ, ನಿನಗೇನು ಗೊತ್ತಿಲ್ಲ ಅಂತ, ನೀನು ಕಡಿಮೆ ಕೆಲಸದಲ್ಲಿದ್ದೀಯ ಅಂತ ನಿನ್ನ ಮೇಲೆ ಎಲ್ಲ ತಳ್ಳಿ ಹಾಕ್ತಾ ಇದ್ದೀರಾ ಹಾಕ್ತಾ ಇದ್ದಾರಾ? ನೀನು ಅಂಜಬೇಡ, ಭಯಪಡಬೇಡ. ವಿನಾಕಾರಣ ನಿನಗೇನು ಗೊತ್ತು, ನಿನ್ನಿಂದ ಏನಾಗುತ್ತೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರಾ? ನೀನು ಚಿಂತೆ ಮಾಡಬೇಡ ಸಹೋದರಿ, ಸಹೋದರ. ನಿನ್ನನ್ನು ಅವರು ಅದೇನು ಹೇಳ್ತಾರಲ್ಲ, ಸಾಂಬಾರಲ್ಲಿ ಕರಿಬೇವಿನ ರೀತಿಯಲ್ಲಿ ತೆಗೆದು ಹಾಕಬಹುದು. ಅದು ಬೇಕಾಗುವಾಗ ಸಾಂಬಾರಿಗೆ ಬೇಕು, ಅದೆಲ್ಲ ಸಾಂಬಾರೆಲ್ಲ ಆಗೋದ ಮೇಲೆ ತಿನ್ನುವಾಗ ಮಾತ್ರ ಎತ್ತಿ ಪಕ್ಕಕ್ಕೆ ಹಾಕ್ತೇವೆ. ಅಂದರೆ ಆ ರೀತಿಯಾಗಿ ನಿಮ್ಮನ್ನು ಕೆಲವರು ದೂಷಣೆ ಮಾಡಿ ದೂರ ಹೇಳಿ ನಿಮ್ಮನ್ನು ತೆಗೆದು ಪಕ್ಕಕ್ಕಾಗ್ತಾ ಇರಬಹುದು. ಆದರೆ ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ನೀವು ಬಹಳ ಪ್ರಾಮುಖ್ಯರು, ನೀವು ಸಾಂಬಾರಲ್ಲಿ ಇರಬೇಕು. ಹಾಗೆ ಜೀವಿತದಲ್ಲಿ ನೀವಿಲ್ಲದೆ ಹೋದರೆ ಅವರಿಲ್ಲ. ನಿಮ್ಮ ಮೂಲಕ ಅನೇಕರಿಗೆ ಆಶೀರ್ವಾದ ಉಂಟು, ನಿಮ್ಮ ಮೂಲಕವಾಗಿ ಕುಟುಂಬಕ್ಕೆ ಆಶೀರ್ವಾದ ಉಂಟು. ನೀವು ದೇವರಿಂದ ಆರಿಸಲ್ಪಟ್ಟವರು. ನೀವು ಒಂದೇ ಸ್ಥಳದಲ್ಲಿ ಕೂತ್ಕೊಂಡಿರ್ಬೋದು, ನಿಮಗೇನು ವಿದ್ಯಾಭ್ಯಾಸ ಇಲ್ಲದೇ ಇರಬಹುದು, ನಿಮಗೆ ಅಂಥ ಲೋಕಜ್ಞಾನ ಇಲ್ಲದೇ ಇರಬಹುದು. ಆದರೆ ಚಿಂತೆ ಮಾಡಬೇಡಿ, ಕರ್ತನು ನಿಮ್ಮನ್ನು ಪ್ರೀತಿಸಿ ನಿಮ್ಮನ್ನು ಆರಿಸಿಕೊಂಡಿದ್ದಾನೆ. ನನ್ನ ಪ್ರಿಯ ದೇವಜನವೇ, ಈ ದೂರು ಹೇಳುವವರು, ದೂಷಣೆ ಮಾಡುವವರ ಮನಸ್ಸು ಎಷ್ಟು ಜನರನ್ನ ದೂಷಣೆ ಮಾಡಿದ್ರು, ತಪ್ಪು ಕಂಡುಹಿಡಿದ್ರು ಅವರಿಗೆ ಸಾಕಾಗಲ್ಲ. ಒಬ್ಬರ ಮೇಲೆ ಮಾಡ್ತಾರೆ, ಅಬ್ಬಾ ಇನ್ನಾಯ್ತಪ್ಪ, ಇನ್ನು ಮೇಲೆ ನನ್ನ ಯಾರನ್ನೂ ಆ ರೀತಿ ಮಾಡಬಾರ್ದು ಅಂತಾರ ಇಲ್ಲ. ಒಬ್ಬರ ಮೇಲೆ ದೂಷಣೆ ಮಾಡೋದು ದೂರ ಹೇಳೋದಲ್ಲ, ಪದೇ ಪದೇ ಬೇರೆಯವರ ಮೇಲೆ ಬೇರೆಯವ್ರ ಮೇಲೆ ಹೋಗ್ತಾ ಇರ್ತಾರೆ. ಆದರೆ ದೇವರ ವಾಕ್ಯ ಅದಕ್ಕೆ ದುಷ್ಟರವರು ಧನ್ಯರು ನಾವು. ದುಷ್ಟರು ಹೇಗಿರ್ತಾರಂತೆ ಗೊತ್ತಾ? ದೇವ್ರ ವಾಕ್ಯ ಹೇಳುತ್ತದೆ, ದುಷ್ಟರು ಸಮುದ್ರದಂತೆ ಇರ್ತಾರಂತೆ. ಏನು ಸಮುದ್ರ ಸುಮ್ಮನೆ ಇರ್ತದ? ಯಾವಾಗಲೂ ಬೋರ್ಗರಿಯುತ್ತಾ ಇರ್ತದೆ ಸೌಂಡು. ನೀವು ಸಮುದ್ರದ ಪಕ್ಕದಲ್ಲಿ ಹೋಗ್ಬಿಟ್ರೆ ಸರಿಯಾಗಿ ಮಾತಾಡೋಕ್ಕೂ ಆಗಲ್ಲ, ಸರಿಯಾಗಿ ಯೋಚನೆ ಮಾಡೋಕ್ಕೂ ಆಗಲ್ಲ. ಏನೋ ಒಂದು ಟೆನ್ಷನ್ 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 ಅಲ್ವಾ? ಅದು ರಭಸ, ಅಲೆಗಳು, ಗದ್ದಲ, ಸೌಂಡು ಎಲ್ಲ. ಅದೇ ಸಮುದ್ರ ಬಿಟ್ಟು ದೂರ ಹೋದರೆ ಶಾಂತವಾದಾಗ ಅನಿಸುತ್ತೆ ಅಲ್ವಾ? ಸಮುದ್ರದ ಪಕ್ಕದಲ್ಲಿ ಯಾರು ಇದ್ದೀರಾ, ನಿಮಗೆ ಬೋರ್ಗರಿಯುವ ಶಬ್ದ ಇದೆ. ಆದರೆ ನೋಡಿ, ಅದೇ ನದಿ ಇರುತ್ತದೆ, ನದಿ ಅಂಥ ದೊಡ್ಡ ಶಬ್ದವನ್ನು ಮಾಡೋದಿಲ್ಲ, ತನ್ನ ಪಾಡಿಗೆ ತಾನು ಹರಿದುಕೊಂಡು ಹೋಗ್ತಾ ಇರ್ತದೆ. ಇವತ್ತು ದೂರಿನ ದೂರ ಹೇಳುವವರು, ದೂಷಣೆ ಮಾಡೋರು ಸಮುದ್ರದಂತೆ ಎಲ್ಲ ಕೊಳಕು, ಉಪ್ಪು, ಆ ಎಲ್ಲ ರೀತಿಯಾದ ಅಲೆಗಳು, ಶಬ್ದ, ಅವರ ಮನಸ್ಸು ಸಮಾಧಾನವಾಗಿ ಇರೋದೇ ಇಲ್ಲ, ಕಳವಳ ಅಲ್ಲಕಲ್ಲೋಲವಾಗಿರುತ್ತದೆ. ಆದರೆ ನದಿಯಂತೆ ಇರುವವರು ನಾವು ಧನ್ಯರು, ನಾವು ದೂಷಣೆ ಮಾಡದೆ ದೂರ ಹೇಳದೆ ಇರುವಂಥವ್ರು. ಅದಕ್ಕೆ ದೇವರ ವಾಕ್ಯದಲ್ಲಿ ಯೆಶಾಯ ಪ್ರವಾದನೆಯಲ್ಲಿ ಐವತ್ತೇಳು ಇಪ್ಪತ್ತರಲ್ಲಿ ದುಷ್ಟರಾದರೂ ಅಲ್ಲೋಲ ಕಲ್ಲೋಲವಾದ ಸಮುದ್ರದಂತಿದ್ದಾರೆ, ಅದು ಸುಮ್ಮನಿರದು, ಅದರ ತೆರೆಗಳು ಕೆಸರನ್ನು ಬುರುದೆಯನ್ನು ಕಾರುತ್ತಲಿರುತ್ತವೆ, ದುಷ್ಟರಿಗೆ ಸಮಾಧಾನವೇ ಇಲ್ಲವೆಂದು ನನ್ನ ದೇವರು ನುಡಿಯುತ್ತಾನೆ. ದುಷ್ಟರಿಗೆ ಸಮಾಧಾನನೇ ಇರೋದಿಲ್ಲ ಪ್ರಿಯ ದೇವಜನವೇ. ನೋಡಿ, ಸಮುದ್ರದ ಹತ್ರ ನೋಡ್ರಿ, ಎಲ್ಲ ಕಸ ಕಡ್ಡಿ ಬಾಟ್ಲುಗಳು ಎಲ್ಲ ಕಸ ಕಡ್ಡಿ ತುಂಬಿ ಹೋಗಿರ್ತದೆ. ನದಿ ಹತ್ರ ನೋಡ್ರಿ, ಅಷ್ಟೊಂದು ಏನೂ ಇರಲ್ಲ, ಎಷ್ಟು ಚೆನ್ನಾಗಿ ಕೂತ್ಕೊಂಡು ನಾವು ಇರ್ತೀವಲ್ವಾ ನೋಡಿ. ಹಾಗೆ ಸಮುದ್ರದಂತೆ ಕೆಲವು ದೂಷಿಸುವವರು, ದೂರ ಹೇಳೋರು, ಅವರಲ್ಲ ಕಲ್ಲೋಲವಾದ ಸಮುದ್ರದಂತಿದ್ದಾರೆ. ಅದು ಸುಮ್ಮನೆ ಇರೋದಿಲ್ಲ, ಅದರ ತೆರೆಗಳು ಕೆಸರು ಬುರುದೆ ಎಲ್ಲ. ಆದರೆ ದೇವಜನವೇ, ಆದರೆ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ನಾವಾದರೂ ಧನ್ಯರು. ನನ್ನ ಉಪದೇಶವನ್ನು ಕೇಳುತ್ತಾ ಧರ್ಮವನ್ನು ಅರಿತು ನಿನ್ನ ನನಗೆ ನನ್ನ ಮಾರ್ಗದಲ್ಲಿ ನಡೆಯುವವರೇ, ನೀವಂಥವರಿಗೆ ಧೂ ಭಯಪಡಬೇಡ್ರಿ, ಹೆದರಬೇಡ್ರಿ ಅಂತ ಹೇಳ್ತಾ ಇದೆ. ಯಾಕೆಂದರೆ ದೇವರು ಹೇಳ್ತಾನೆ, ಪ್ರತಿಫಲವನ್ನು ನಾನು ಕೊಡುತ್ತೇನೆ ಎಂಬುದಾಗಿ. ನಿಮ್ಮಲ್ಲಿ ಯಾರಾದರೂ ದೂಷಣೆಗೆ, ನೋವಿಗೆ, ಕಿರಿಕಿರಿಗೆ, ದೂರಿಗೆ ಒಳಗಾಗಿದ್ದರೆ ಕರ್ತನಿಗೆ ಒಪ್ಪಿಸಿಕೊಟ್ಟು, ಅಪ್ಪ ನನ್ನನ್ನು ದೂಷಿಸ್ತಾರಪ್ಪ, ನಾನೇನು ಮಾಡಲಿ, ನಾನು ಬಲಹೀನಳು, ನನ್ನ ಕುಟುಂಬ ಬಲಹೀನವಾಗಿದೆ, ನಾನಿರೋದೇ ಹೀಗೆ ಅಪ್ಪ, ನಾನೆಷ್ಟು ಪ್ರಯತ್ನ ಮಾಡಿದರು, ಏನೇ ಮಾಡಿದರೂ ನಾನಿರೋದೇ ಹೀಗೆ, ಅದನ್ನೇ ಜನರು ದೂಷಣೆ ಮಾಡ್ತಾರೆ, ನೋವು ಕೊಡ್ತಾರಪ್ಪ, ನನ್ನನ್ನು ಕರುಣಿಸು ಎಂದು ನೀವು ಪ್ರಾರ್ಥನೆ ಮಾಡಿದರೆ ನಿಮ್ಮನ್ನೂ ದೇವರು ಉಪಯೋಗಿಸಿ ಪ್ರತಿಫಲವನ್ನು ಕೊಡುತ್ತಾನೆ. ಪ್ರಾರ್ಥಿಸೋಣ. ಸರ್ವೋನ್ನತನೇ, ಪವಿತ್ರನೇ, ಪರಿಶುದ್ಧನಾದ ಕರ್ತನೇ, ನಿನ್ನ ಉನ್ನತವಾದ ಪವಿತ್ರ ನಾಮಕ್ಕೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ನಿನ್ನ ಪಾದಕ್ಕೆ ಬರುವಂತೆಯೂ ನಿನ್ನ ವಾಕ್ಯಗಳನ್ನು ಧ್ಯಾನಿಸುವಂತೆಯೂ ನೀವು ನಮಗೆ ಕೊಟ್ಟಿರುವಂಥ ಈ ಸದವಕಾಶಕ್ಕಾಗಿ ನಿನಗೆ ಕೋಟ್ಯಾನು ಕೋಟಿ ವಂದನೆಗಳಪ್ಪ. ಸರ್ವಸ್ತುತಿಗೆ ಯೋಗ್ಯನಾಗಿರುವಂಥ ನೀವು ಇವತ್ತು ಈ ಪ್ರಾರ್ಥನೆಯಲ್ಲಿ ಭಾಗವಹಿಸಿರುವಂಥ ಪ್ರತಿಯೊಂದು ಸಹೋದರಿಯನ್ನು ಸಹೋದರನನ್ನು ಧರ್ಮವನ್ನು ಅರಿತು ನನ್ನ ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡಿರುವ ನನ್ನ ಮಕ್ಕಳೇ, ನನ್ನ ಮಾತಿಗೆ ಕಿವಿಗೊಡಿರಿ. ನೀವು ಮನುಷ್ಯರ ದೂರಿಗೆ ಹೆದರಬೇಡಿರಿ, ದೂಷಣೆಗೆ ಅಂಜಬೇಡಿರಿ ಎಂದು ನೀವು ನಮಗೆ ಹೇಳಿದ ಮಾತಿಗಾಗಿ ಸ್ತೋತ್ರಪ್ಪ. ಎಲ್ಲಿಯೇ ಆಗಲಿ ಈ ಥರದ ದೂಷಣೆ ದೂರುಗಳಿಗೆ ಅಂಜದೆ ದೇವರಿಂದ ನನಗೆ ಪ್ರತಿಫಲ ಬರುತ್ತದೆ, ನಾನು ನದಿಯಂತೆ ನನ್ನ ಪಾಡಿಗೆ ನಾನು ಹರಿಯುತ್ತಾ ಇರಬೇಕು, ಸಮುದ್ರದಂತೆ ಕೊಳಕನ್ನು ಅಲ್ಲಕಲ್ಲೋಲವನ್ನು ದೇವರೇ ಬೇಸರಿಕೆಯನ್ನು ಮಾಡಿಕೊಂಡು ಮನುಷ್ಯರ ಅಂತೆ ಅಪ್ಪ ನಾನು ನಡೆಯದೆ ಪರಿಶುದ್ಧರಾಗಿ ನೀತಿವಂತರಾಗಿ ಜೀವಿಸುವುದಕ್ಕೆ ಈ ವಾಕ್ಯವನ್ನು ಕೇಳುತ್ತಿರುವಂಥ ನಮ್ಮ ಒಬ್ಬೊಬ್ಬರಿಗೂ ಸಹಾಯ ಮಾಡಿರಿ. ಅನೇಕ ಕಷ್ಟಗಳು, ಸಾಲಗಳು, ಭಾರಗಳು, ಬಾಧ್ಯತೆಗಳು ಅಲ್ಲಕಲ್ಲೋಲವಾದ ಸಮುದ್ರದಂತೆ ಇದ್ದರೆ ಯೇಸುವಿನ ನಾಮದಲ್ಲಿ ಈ ವಾಕ್ಯವನ್ನು ಕೇಳುತ್ತಿರುವಂಥ ಇವರು, ಇವರ ಕುಟುಂಬವು ಸ್ಥಿರವಾದ ಒಂದು ಕರ್ತನೆಯ ಪಾ ಸ್ವಾಮಿ, ಕಳವಳವಿಲ್ಲದ, ಅಲ್ಲಕಲ್ಲೋಲವಾಗದ, ತೆರೆಗಳಿಲ್ಲದ ಒಂದು ಶಾಂತವಾದ ನೀರುಗಳಂತೆ ನೀನು ನಡೆಸು ಸ್ವಾಮಿ. ಕರ್ತನೇ, ನೀನೇ ನಮ್ಮನ್ನು ಶಾಂತಪಡಿಸುವಾತನು, ನೀನೇ ನಮಗೆ ಸಹಾಯ ಮಾಡುವಾತನೆಂದು ತಿಳಿದು, ಯುದ್ಧವು ನಿನ್ನದೆಂದು ತಿಳಿದು, ನೀವು ನಮ್ಮನ್ನು ಧನ್ಯರೆಂದು ಕರೆದಿದ್ದೀರಲ್ಲವೇ, ನಿನ್ನ ನಾಮಕ್ಕೆ ತಕ್ಕಂತೆ ಜೀವಿಸುವಂತೆ ಕೃಪೆಯನ್ನು ತೋರಿಸಿರಪ್ಪ. ಯಾರೆಲ್ಲ ಯಾವುದಾದರೂ ಬಾಧ್ಯತೆ, ಭಾರ, ನೋವು, ಅವಶ್ಯಕತೆ, ಸಂಕಟಗಳಿಂದ ಬಂದಿದ್ದರೆ ಅವರನ್ನು ನೀನು ಕರುಣಿಸಿ ಸಹಾಯ ಮಾಡು. ಅವರ ಅನಾರೋಗ್ಯವನ್ನು ಆರೋಗ್ಯವಾಗಿ ಮಾಡು, ಅಸಮಾಧಾನವನ್ನು ಸಮಾಧಾನ ಮಾಡು, ಅವರ ಅಸಂತೃಪ್ತಿಯನ್ನು ಸಂತೃಪ್ತಿಪಡಿಸು. ಮಕ್ಕಳ ವಿದ್ಯಾಭ್ಯಾಸ, ಮನೆಯಲ್ಲಿನ ಜವಾಬ್ದಾರಿಗಳು, ಎಲ್ಲ ಕಷ್ಟ ಪ್ರಯಾಸಗಳನ್ನು ತೆಗೆದು ಈ ದಿನವೆಲ್ಲ ನೆಮ್ಮದಿಯಿಂದ ನನ್ನ ದೇವರಿದ್ದಾನೆಂಬ ವಿಶ್ವಾಸದಿಂದ ಮುಂದಕ್ಕೆ ಸಾಗುವುದಕ್ಕೆ ಕೃಪೆಯನ್ನು ತೋರಿಸಬೇಕೆಂದು ಪ್ರಾರ್ಥನೆ ಕೇಳಿದವನು ಸಮಾಧಾನ ಕೊಡುವಾತನಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿ ದೇವಜನವೇ, ಶಲೋಮ್. Praise Lord Jesus.